ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಾಮನಮೂರ್ತಿ ವೃತ್ತಾಂತ ಹಾಗೂ ವಿಶ್ವಾಮಿತ್ರನು ದೀಕ್ಷೆಯನ್ನು ವಹಿಸಿದುದು ಎಂಬ ಇಪ್ಪತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ವಿಶ್ವಾಮಿತ್ರನು ತಾಟಕೆಯ ಸಂಹಾರವನ್ನು ಮಾಡಿದ ಶ್ರೀರಾಮನನ್ನು ಶ್ಲಾಘಿಸಿ ಆತನಿಗೆ ತನಗೆ ತಿಳಿದಿದ್ದ ಎಲ್ಲ ಶಸ್ತ್ರಾಸ್ತ್ರಗಳ ಮಂತ್ರಗಳನ್ನು ಉಪದೇಶಿಸಿ ಹಾಗೂ ಅವುಗಳ ಉಪಸಂಹಾರ ಮಂತ್ರವನ್ನು ಉಪದೇಶಿಸಿ ಈಗ ಸ್ವತಃ ತನ್ನ ಆಶ್ರಮವಾದ ಸಿದ್ಧಾಶ್ರಮದ ಬಳಿಗೆ ಅವರನ್ನು ಕರೆತಂದಿರುವನು. ಹೀಗೆ ಆ ವನದ ವೃತ್ತಾಂತವನ್ನು ಕೇಳಬೇಕೆಂದಿರುವ ರಾಮನಿಗೆ ಮಹಾ ತೇಜಸ್ವಿಯಾದ ವಿಶ್ವಾಮಿತ್ರನು ಅದನ್ನು ವಿವರಿಸಲಾರಂಭಿಸಿ, ಎಲೈ ರಾಮನೇ, ದೇವದೇವನಾದ ಶ್ರೀ ಮಹಾವಿಷ್ಣುವು ಲೋಕದಲ್ಲಿ ತಪಸ್ಸನ್ನು ಪ್ರಚುರಪಡಿಸುವುದಕ್ಕಾಗಿ ತಾನು ತಪಸ್ಸು ಮಾಡಬೇಕೆಂದು ನಿಶ್ಚಯಿಸಿ ಅನೇಕ ಶತ ಸಂವತ್ಸರಗಳವರೆಗೆ ಈ ವನದಲ್ಲಿ ವಾಸ ಮಾಡುತ್ತಿದ್ದನು. ಇದೇ ಮಹಾತ್ಮನಾದ ಆ ವಾಮನನ ಆಶ್ರಮವು. ಮಹಾ ತಪಸ್ವಿಯಾದ ಕಾಶ್ಯಪನು ಇಲ್ಲಿಯೇ ಸಿದ್ಧಿಯನ್ನು ಹೊಂದಿದನು. ಈ ಕಾರಣದಿಂದಲೇ ಇದು ಸಿದ್ಧಾಶ್ರಮವೆಂಬ ಅನ್ವರ್ಥ ನಾಮವನ್ನು ಹೊಂದಿರುವುದು. ಆ ದೇವನು ತಪಸ್ಸು ಮಾಡುತ್ತಿದ್ದ ಕಾಲದಲ್ಲಿ ವಿರೋಚನನ ಮಗನಾದ ಬಲಿ ಎಂಬ ರಾಕ್ಷಸನು ಮರುದ್ಗಣಗಳೊಡಗೂಡಿದ ದೇವತೆಗಳನ್ನು ಇಂದ್ರನನ್ನು ಜಯಿಸಿ ಲೋಕಪ್ರಸಿದ್ಧನಾಗಿ ಆ ಸ್ವರ್ಗ ರಾಜ್ಯವನ್ನು ತಾನೇ ಆಕ್ರಮಿಸಿಕೊಂಡು ಪಾಲಿಸುತ್ತಿದ್ದನು. ಆ ಬಲಿ ಚಕ್ರವರ್ತಿಯು ಒಂದಾನೊಂದು ಯಜ್ಞವನ್ನು ಆರಂಭಿಸಿ ನಡೆಸುತ್ತಿರುವಾಗ ಅದನ್ನು ನೋಡಿ ದೇವತೆಗಳೆಲ್ಲರಿಗೂ ಭಯವು ಹುಟ್ಟಿತು. ಆಗ ಅವರೆಲ್ಲರೂ ಅಗ್ನಿಯನ್ನು ಮುಂದಿಟ್ಟುಕೊಂಡು ಗುಂಪಾಗಿ ಈ ಆಶ್ರಮಕ್ಕೆ ಬಂದು ಇಲ್ಲಿದ್ದ ವಿಷ್ಣುವನ್ನು ನೋಡಿ, ಎಲೈ ಮಹಾವಿಷ್ಣುವೇ, ವಿರೋಚನನ ಮಗನಾದ ಬಲಿಯು ಒಂದು ದೊಡ್ಡ ಯಜ್ಞವನ್ನು ಆರಂಭಿಸಿರುವನು. ಅದು ಮುಗಿಯುವುದಕ್ಕೆ ಮೊದಲೇ ನಮ್ಮ ಕೆಲಸವನ್ನು ತೀರಿಸಿಕೊಳ್ಳಬೇಕು. ಈ ಯಜ್ಞದಲ್ಲಿ ಯಾರು ಯಾವುದನ್ನು ಯಾಚಿಸಿದರೂ ಅದನ್ನು ದಾನ ಮಾಡಿಬಿಡುವುದಾಗಿ ಬಲಿಯು ಸಂಕಲ್ಪಿಸಿರುವನು. ಈ ಸಂದರ್ಭದಲ್ಲಿ ನೀನು ನಮಗೆ ಮಾಡಬೇಕಾದ ಉಪಕಾರವೇನೆಂದರೆ, ನಿನ್ನ ಯೋಗ ಮಾಯೆಯಿಂದ ಈ ಪರಸ್ವರೂಪವನ್ನು ಮರೆಸಿಕೊಂಡು ವಾಮನ ವೇಷವನ್ನು ಧರಿಸಿ ಅಲ್ಲಿಗೆ ಹೋಗಿ ಉಪಾಯದಿಂದ ನಮಗೆ ಜಯವನ್ನು ಉಂಟು ಮಾಡಬೇಕು ಎಂದು ಪ್ರಾರ್ಥಿಸಿದರು. ಈ ಕಾಲಕ್ಕೆ ಸರಿಯಾಗಿ ಕಾಶ್ಯಪನು ಕಾಂತಿಯೊಡಗೂಡಿದ ಅಗ್ನಿಯಂತೆ ಅದಿತಿಯೊಡಗೂಡಿ ಒಂದು ಸಾವಿರ ದೇವ ವರ್ಷಗಳ ಕಾಲದವರೆಗೆ ವಿಷ್ಣುವನ್ನು ಕುರಿತು ತಪಸ್ಸು ಮಾಡುತ್ತಿದ್ದನು.
ಅದು ಮುಗಿದ ಮೇಲೆ ವಿಷ್ಣುವು ಪ್ರಸನ್ನನಾಗಿ ಪ್ರತ್ಯಕ್ಷನಾಗಲು ಆ ಅದಿತಿ ಕಾಶ್ಯಪರಿಬ್ಬರು ಆ ವಿಷ್ಣುವನ್ನು ಕುರಿತು, ಎಲೈ ದೇವನೇ, ನೀನು ತಪೋಮಯನು, ನೀನೇ ತಪೋರಾಶಿಯು, ನೀನೇ ಜ್ಞಾನ ಸ್ವರೂಪನು. ತಪಸ್ಸೆಂಬುದು ನಿನ್ನ ಸ್ವರೂಪವಲ್ಲದೆ ಮತ್ತೊಂದಲ್ಲ. ನೀನು ಪುರುಷೋತ್ತಮನೆನಿಸಿಕೊಂಡಿರುವೆ. ಅನನ್ಯ ಪ್ರಯೋಜನವಾಗಿ ಇದುವರೆಗೆ ಮಾಡಿದ ತಪಸ್ಸಿನ ಪ್ರಭಾವದಿಂದ ಅಂತಹ ನಿನ್ನನ್ನು ಪ್ರತ್ಯಕ್ಷವಾಗಿ ನೋಡಿದೆನು. ಎಲೈ ಲೋಕನಾಯಕನೇ, ಚರಾಚರಾತ್ಮಕವಾದ ಸಮಸ್ತ ಪ್ರಪಂಚವು ನಿನ್ನ ಶರೀರದಲ್ಲಿ ಕಾಣಿಸುತ್ತಿರುವುದು. ನಿನಗಿಂತಲೂ ಮೊದಲು ಹುಟ್ಟಿದವರು ಯಾರೂ ಇಲ್ಲ. ನೀನು ಇಂತಹವನೆಂದು ನಿರ್ಣಯಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇದು ನಾನು ನಿನ್ನಲ್ಲಿ ಮೊರೆಹೊಕ್ಕಿರುವೆನು ಎಂದು ಅನೇಕ ವಿಧದಲ್ಲಿ ಸ್ತೋತ್ರ ಮಾಡಿದನು. ಆಗ ವಿಷ್ಣುವು ಆತನ ಸ್ತೋತ್ರಕ್ಕೆ ಬಹಳವಾಗಿ ಮೆಚ್ಚಿ ನಿಷ್ಕಲ್ಮಶನಾದ ಆ ಕಾಶ್ಯಪನನ್ನು ನೋಡಿ, ಎಲೈ ಕಾಶ್ಯಪನೇ, ನಾನು ನಿನ್ನ ತಪಸ್ಸಿಗೆ ಬಹಳವಾಗಿ ಮೆಚ್ಚಿದೆನು. ನಿನಗೆ ಶುಭವಾಗಲಿ, ನಿನಗೆ ಬೇಕಾದ ವರವನ್ನು ಕೇಳು ಎಂದನು. ಮರೀಚಿ ಪುತ್ರನಾದ ಕಾಶ್ಯಪನು ಆ ಮಾತನ್ನು ಕೇಳಿ ವಿಷ್ಣುವನ್ನು ಕುರಿತು, ಎಲೈ ಪ್ರಭುವೇ, ಆಶ್ರಿತನನ್ನು ರಕ್ಷಿಸುವುದೇ ನಿನ್ನ ವ್ರತವು. ಆದುದರಿಂದ ನೀನು ನನಗೂ ಈ ಅದಿತಿಗೂ ಈ ದೇವತೆಗಳಿಗೂ ಇಷ್ಟಾರ್ಥವನ್ನು ಕೈಗೂಡಿಸುವಂತೆ ಅನುಗ್ರಹವನ್ನು ಮಾಡಬೇಕು. ಅದೇನೆಂದರೆ, ನೀನು ದಾನವರನ್ನು ಸಂಹರಿಸುವುದಕ್ಕಾಗಿ ಈ ಅದಿತಿಯ ಗರ್ಭದಲ್ಲಿ ನನಗೆ ಪುತ್ರನಾಗಿಯೂ ಇಂದ್ರನಿಗೆ ಒಡಹುಟ್ಟಿದವನಾಗಿಯೂ ಅವತಾರ ಮಾಡಿ ಆ ದಾನವರನ್ನು ಅಡಗಿಸಿ ದೇವತೆಗಳಿಗೆ ಕ್ಷೇಮವನ್ನು ಉಂಟು ಮಾಡಬೇಕು. ಈ ಕಾರಣದಿಂದಾಗಿಯೇ ವಿಷ್ಣುವು ಉಪೇಂದ್ರನೆಂಬ ಹೆಸರನ್ನು ಪಡೆಯುತ್ತಾನೆ. ಈ ಸ್ಥಳದಲ್ಲಿ ನನ್ನ ವ್ರತವು ಸಿದ್ಧಿಸಿದುದರಿಂದ, ಇದಕ್ಕೂ ಅಂದರೆ ವಿಷ್ಣುವನ್ನು ಪ್ರತ್ಯಕ್ಷ ಮಾಡಿಕೊಂಡುದರಿಂದ ಇದಕ್ಕೂ ಸಿದ್ಧಾಶ್ರಮವೆಂಬ ಹೆಸರು ಪ್ರಸಿದ್ಧವಾಗಿರಬೇಕು. ಆದುದರಿಂದ ಈಗಲೇ ನೀನು ಈ ನಮ್ಮ ಕೋರಿಕೆಗಳನ್ನು ಸಲ್ಲಿಸುವುದಕ್ಕಾಗಿ ಹೊರಡು ಎಂದು ಪ್ರಾರ್ಥಿಸಿದನು. ಒಡನೆಯೇ ವಿಷ್ಣುವು ಅದಿತಿ ದೇವಿಯಲ್ಲಿ ವಾಮನ ರೂಪದಿಂದ ಹುಟ್ಟಿ ಬಲಿಚಕ್ರವರ್ತಿಯ ಬಳಿಗೆ ಬಂದು ಅವನು ಯಾಗ ಮಾಡುತ್ತಿರುವ ಕಾಲದಲ್ಲಿ ತನಗೆ ಮೂರು ಹೆಜ್ಜೆಗಳ ಅಗಲವುಳ್ಳ ಭೂಮಿಯನ್ನು ದಾನ ಮಾಡಬೇಕೆಂದು ಯಾಚಿಸಿದನು. ಅದಕ್ಕಾಗಿ ಬಲಿಚಕ್ರವರ್ತಿಯು ಒಪ್ಪಿ ಭೂಮಿಯನ್ನು ಧಾರೆ ಎರೆದು ಕೊಡುವಾಗ ವಾಮನನು ದೊಡ್ಡ ಆಕಾರವನ್ನು ತಾಳಿ ತನ್ನ ಮೂರು ಹೆಜ್ಜೆಯಿಂದಲೇ ಮೂರು ಲೋಕಗಳನ್ನು ಅಳೆದು ಸ್ವಾಧೀನ ಮಾಡಿಕೊಂಡು ಮೂರನೆಯ ಹೆಜ್ಜೆಯಿಂದ ಆ ಬಲಿಚಕ್ರವರ್ತಿಯನ್ನು ಮೆಟ್ಟಿ ರಾಜ್ಯವನ್ನು ಪುನಃ ಇಂದ್ರನಿಗೆ ತೆಗೆದುಕೊಟ್ಟನು. ಆಗ ಇಂದ್ರನು ಆ ತ್ರೈಲೋಕ್ಯಾಧಿಪತ್ಯವನ್ನು ನಿಷ್ಕಂಟಕವಾಗಿ ನಡೆಸಿದನು. ರಾಮ, ಅಂತಹ ವಾಮನನು ವಾಸ ಮಾಡುತ್ತಿದ್ದ ಆಶ್ರಮವೇ ಇದು. ನಾನೂ ಕೂಡ ಅತಿ ಭಕ್ತಿಯಿಂದ ಈ ಆಶ್ರಮದಲ್ಲಿಯೇ ಇರುತ್ತಿರುವೆನು. ನನ್ನ ಯಜ್ಞಕ್ಕೆ ವಿಘ್ನಕಾರಿಗಳಾದ ರಾಕ್ಷಸರು ಇಲ್ಲಿಗೆ ಬರುವರು. ಪುರುಷ ಸಿಂಹನಾದ ನೀನು ಆ ದುರಾತ್ಮರನ್ನು ಸಂಹರಿಸಬೇಕಾದುದು ಇಲ್ಲಿಯೇ. ಆದುದರಿಂದ ಎಲೈ ರಾಮನೇ, ಈಗಲೇ ನಾವು ಸಿದ್ಧಾಶ್ರಮಕ್ಕೆ ಹೋಗುವೆವು. ಆ ಆಶ್ರಮವು ನನಗೆ ಹೇಗೋ ಹಾಗೆಯೇ ನಿನಗೂ ಸ್ವೈ ಸ್ವೀಯವೆಂದು, ಅಂದರೆ ನಿನ್ನ ಸ್ವಂತದ್ದೆಂದು ತಿಳಿಯುವವನಾಗು ಎಂದು ವಿಶ್ವಾಮಿತ್ರನು ಅವರಿಬ್ಬರನ್ನು ಕರೆದುಕೊಂಡು ಆ ಆಶ್ರಮಕ್ಕೆ ಹೋಗುತ್ತಿರುವಾಗ ಪುನರ್ವಸು ನಕ್ಷತ್ರಗಳೊಡಗೂಡಿ ಹಿಮ ಸಂಬಂಧವಿಲ್ಲದೆ ಪ್ರಕಾಶಿಸುತ್ತಿರುವ ಚಂದ್ರನಂತೆ ಕಾಣುತ್ತಿದ್ದನು. ಹೀಗೆ ಬರುತ್ತಿರುವ ವಿಶ್ವಾಮಿತ್ರನನ್ನು ನೋಡಿದೊಡನೆ ಆ ಸಿದ್ಧಾಶ್ರಮದಲ್ಲಿದ್ದ ತಾಪಸರೆಲ್ಲರೂ ಮಿತಿಮೀರಿದ ಸಂತೋಷದಿಂದ ಹಾರಿ ಹಾರಿ ಕುಣಿಯುತ್ತಾ ವಿಶ್ವಾಮಿತ್ರನಿಗೆ ಯಥೋಚಿತವಾದ ಪೂಜೆಯನ್ನು ಮಾಡಿ ಆ ರಾಜಕುಮಾರರಿಗೂ ಅತಿಥಿ ಸತ್ಕಾರಗಳನ್ನು ನಡೆಸಿದರು. ಮಾರ್ಗ ಶ್ರಮದಿಂದ ಬಳಲಿದ್ದ ರಾಮ ಲಕ್ಷ್ಮಣರಿಬ್ಬರು ಅಲ್ಲಿ ಸ್ವಲ್ಪ ಕಾಲದವರೆಗೆ ವಿಶ್ರಾಂತಿಯನ್ನು ತೆಗೆದುಕೊಂಡವರಾಗಿದ್ದು, ಆಮೇಲೆ ವಿಶ್ವಾಮಿತ್ರನ ಬಳಿಗೆ ಬಂದು, ಎಲೈ ಮಹಾತ್ಮನೇ, ಇನ್ನು ನೀನು ದೀಕ್ಷೆಯನ್ನು ವಹಿಸು, ನಿನಗೆ ಮಂಗಳವಾಗಲಿ. ನಿನ್ನ ಯಜ್ಞಾರ್ಥವು ಸಿದ್ಧಿಸುವುದರಿಂದ ನೀನು ಹೇಳಿದಂತೆ ಇದಕ್ಕೆ ಸಿದ್ಧಾಶ್ರಮವೆಂಬ ಹೆಸರು ಸಾರ್ಥಕವಾಗಲಿ ಎಂದರು. ಅದರಂತೆಯೇ ವಿಶ್ವಾಮಿತ್ರನು ಜಿತೇಂದ್ರಿಯನಾಗಿ ಆಗಲೇ ದೀಕ್ಷೆಯನ್ನು ವಹಿಸಿದ. ಆ ರಾಜಕುಮಾರರು ಕೂಡ ಬಹಳ ಎಚ್ಚರಿಕೆಯಿಂದ ಆ ರಾತ್ರಿ ಎಲ್ಲವನ್ನೂ ಕಳೆದು ಬೆಳಗಾದ ಕೂಡಲೇ ಎದ್ದು ಪ್ರಾತಃ ಸಂಧ್ಯಾವಂದನಾದಿ ಕರ್ಮಗಳನ್ನು ಬಹಳ ನಿಯಮದಿಂದ ನಡೆಸಿ ಲಾಗಿ ಅಗ್ನಿಹೋತ್ರವನ್ನು ಮುಗಿಸಿ ಕುಳಿತಿದ್ದ ವಿಶ್ವಾಮಿತ್ರನ ಬಳಿಗೆ ಬಂದು ನಮಸ್ಕರಿಸಿದರು. ಇಲ್ಲಿಗೆ ಇಪ್ಪತ್ತೊಂಬತ್ತನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.